ಒಂದು ಸರ್ವೆ ತೋರಿಸ್ತಿದ್ರು, ವಿದೇಶಿಯರಿಗೆ ಅತಿ ಕೊಳಕು ದೇಶ ಯಾವುದು ಎಂದು ಪ್ರಶ್ನೆ ಕೇಳಲಾಗ್ತಿತ್ತು. What is the dirtiest country in the world? India, definitely India. India, India. ಹೆಚ್ಚಿನ ಜನ ಇಂಡಿಯಾ ಅಂತ ಹೇಳ್ತಿದ್ದಾರೆ. ಮತ್ತೆ ನಾವು ತುಂಬಾ ಧಾರ್ಮಿಕ ಜನರು. ಖಂಡಿತ ನಮ್ಮ ಈ ಧಾರ್ಮಿಕತೆಗೂ ಸಾರ್ವಜನಿಕ ಸ್ಥಳಗಳು ಕೊಳಕಾಗಿರುವುದಕ್ಕೂ ಆಳವಾದ ಸಂಬಂಧ ಇದೆ. ಬಡತನ ಖಂಡಿತ ಒಂದು ಕಾರಣ, ಆದ್ರೆ ಕೇವಲ ಬಡತನ ಮಾತ್ರ ಕಾರಣ ಅಲ್ಲ. ಯಾಕಂದ್ರೆ ಉಳಿದ ಬಡ ದೇಶಗಳು ಅಷ್ಟು ಕೊಳಕಾಗಿಲ್ಲ. ಹಾಗಾಗಿ ನೀವು ನೋಡಬಹುದು, ನಮ್ಮ ಪೂಜಾ ಸ್ಥಳಗಳು ಅತಿ ಕೊಳಕಾಗಿರುತ್ತವೆ. ಆದ್ರೆ ಇದು ಮನೆ ಒಳಗೆ ಕಾಣಿಸೋದಿಲ್ಲ. ಮನೆಯಲ್ಲಿ ದೇವರ ಮನೆ ಸ್ವಚ್ಛವಾಗಿರುತ್ತೆ. ನಂದು ನಾನು ನೋಡಿಕೊಳ್ಳಬೇಕು. ಬೇರೆಯವರು ಏನು ಮಾಡ್ತಿದ್ದಾರೆ ಅದು ನನ್ನ ಜವಾಬ್ದಾರಿ ಅಲ್ಲ. ನನಗೆ ಸ್ವರ್ಗ ಸಿಗಲಿ, ನನಗೆ ಮೋಕ್ಷ ಸಿಗಲಿ, ಯಾರಿಗಾದರೂ ದಾನ ಮಾಡಿದ್ರೂ ಕೂಡ ನನಗೆ ಪುಣ್ಯ ಸಿಗಲಿ ಅಂತಾನೆ. ಯಾರನ್ನಾದರೂ ಸಾವಿನಿಂದ ಕಾಪಾಡಿದ್ರೂ ಕೂಡ ನನಗೆ ಪಾಪ ತಟ್ಟಬಾರದು ಅಂತಾನೆ. ಎಲ್ಲವೂ ಸ್ವಯಂಗೆ ಸೀಮಿತ. ಹಾಗಾಗಿ ನನ್ನ ಜವಾಬ್ದಾರಿಯೂ ಸೀಮಿತ. ನಾನು ಯಾಕೆ ಚಿಂತಿಸಬೇಕು ಬಡಾವಣೆ ಕೊಳಕಾಗಿದೆ ಅಂತ? ಏನು ವ್ಯತ್ಯಾಸ ಆಗುತ್ತೆ? ನಾನು ಹೋಗಿ ನನ್ನ ಮೋಕ್ಷಕ್ಕಾಗಿ, ನನ್ನ ಉದ್ಧಾರಕ್ಕಾಗಿ ಗಂಗೆಯಲ್ಲಿ ಮುಳುಗಿ ಗಂಗೆಯನ್ನು ಕೊಳಕು ಮಾಡ್ತಿದ್ದೀನಿ. ಈ ಕೆಲಸವನ್ನು ನಾವು ಭಾರತೀಯರೇ ಮಾಡಿ ತೋರಿಸಿದ್ದೇವೆ. ನನಗೆ ಮೋಕ್ಷ ಸಿಗಲಿ ಅಂತ ಗಂಗೆಯನ್ನು ಅಮ್ಮ ಅಂತ ಕರೀತೀನಿ. ಅಮ್ಮ ಕೊಳಕಾದ್ರೂ ಆಗ್ತಾ ಇರಲಿ. ಪ್ರಪಂಚದಲ್ಲಿ ಎಲ್ಲಿಯೂ ಇಷ್ಟು ಕೊಳಕು ನದಿಗಳು ನಿಮಗೆ ಸಿಗೋದಿಲ್ಲ. ಮತ್ತೆ ಧರ್ಮನಿಷ್ಠರು ನದಿಗಳನ್ನು ಅಮ್ಮ ಅಂತ ಕರೆದಿದ್ದಾರೆ. ಇದು ಕೂಡ ಬೇರೆ ಯಾವ ದೇಶದಲ್ಲಿಯೂ ನಿಮಗೆ ಸಿಗೋದಿಲ್ಲ. ಭಾರತದಲ್ಲಿ ಪರ್ವತಗಳ ದುರವಸ್ಥೆ ಏನಿದೆಯೋ ಇದು ನಿಮಗೆ ಪ್ರಪಂಚದಲ್ಲಿ ಎಲ್ಲೂ ಸಿಗೋದಿಲ್ಲ. ಆದ್ರೆ ನಾವು ನಮ್ಮ ಪರ್ವತಗಳನ್ನು ದೇವಸ್ಥಳ ಅಂದ್ವಿ, ದೇವಭೂಮಿ ಅಂದ್ವಿ. ಇದು ಕೂಡ ನಿಮಗೆ ಎಲ್ಲೂ ಸಿಗೋದಿಲ್ಲ. ಯಾಕಂದ್ರೆ ಪ್ರತಿ ಕೆಲಸವೂ ಸ್ವಾರ್ಥಕ್ಕಾಗಿಯೇ. ಮತ್ತೆ ಇದು ಎಷ್ಟು ದೊಡ್ಡ ದುಃಖದ ಸಂಗತಿ. ಯಾಕಂದ್ರೆ ನಮ್ಮ ಹತ್ತಿರ ಸರ್ವೋಚ್ಚ ದರ್ಶನ ಇದೆ. ಮತ್ತೆ ಈ ಸರ್ವೋಚ್ಚ ದರ್ಶನ ಆದರ್ಶ ರೂಪದಲ್ಲಿ ನಮ್ಮ ಧರ್ಮದ ಅಡಿಪಾಯ ಆಗಿರಬೇಕು. ಆದ್ರೆ ನಾವು ಆ ಆಕಾಶದಂತಹ ಎತ್ತರವನ್ನು ಸಂಪೂರ್ಣವಾಗಿ ತಂದು ಪಾತಾಳಕ್ಕೆ ಎಸೆದು ಬಿಟ್ಟಿದ್ದೇವೆ.